ಆ ಇಂಪಾರ್ಟೆಂಟ್ ವಿಷಯ ಏನು ಅಂತ ಈಗ ನಾನ್ ಹೇಳ್ತೀನಿ ಗಮನ ಇಟ್ ಕೇಳಿಸ್ಕೊ ನೀನು ಒಬ್ಬ ಕೆಟ್ಟ ಕೆಲ್ಸನ ಮಗಳಿಂದ ಮಾಡ್ಸೋಕೆ ಬಾ ಅಂತ ಇದೆಯಲ್ಲ ನಿಜವಾಗ್ಲೂ ನಿನ್ ಏನು ಅನಿಸ್ತಾ ಇಲ್ವಾ ನಾನಿಷ್ಟು ಇಷ್ಟು ಮೇಲೂ ಎರಡು ಗಂಟೆಲಿ ನೀನ್ ಬರ್ಲಿಲ್ಲ ಅಂದ್ರೆ ನೀನಿರೋ ಜಾಗಕ್ಕೆ ನಾನೇ ಹುಡುಕ್ಕೊಂಡು ಬರ್ತೀನಿ ಹ್ಮ್ ಶುರ್ಕಿಲ್ಲ ನಾನು ಇಲ್ಲಿಗೆ ಬಂದಿರೋದ್ ಹೇಗ್ ಗೊತ್ತಾಯ್ತು ಏನ್ ನಡೀತಾ ಇದೆ ನನ್ನ ನನ್ ಪಿ ಏನಾದ್ರು ಹೇಳಿರ್ಬೋದಾ ಅವಳಿಗೆ ಕಾಲ್ ಮಾಡ್ತೀನಿ ನನೀಗ ಹೋಗ್ಲಿಲ್ಲ ಅಂದ್ರೆ ಅವ್ರು ಎಲ್ಲಿಗೆ ಬರ್ತಾರೆ ಸಿಹಿ ಸಿಹಿಗೆ ತೊಂದರೆ ಆದ್ರೆ ಸಿಹಿಗೆ ನಾನು ಹಳೆ ಕತೆ ಏನು ಗೊತ್ತಾಗ್ಬಾರ್ದು ನಾನು ಅಲ್ಲಿಗೆ ಹೋಗೋದೆ ಬೆಸ್ಟ್ ಸಿಹಿ ಪುಟ ಮಮ್ಮಿಗೆ ಸ್ವಲ್ಪ ಅರ್ಜೆಂಟ್ ವರ್ಕ್ ಇದೆ ಬೇಗ ಹೋಗಿ ಬೇಗ ಬಂದ್ಬಿಡ್ತೀನಿ ಓಕೆನಾ ನಾನೇ ಬಂದು ಡೋರ್ ಓಪನ್ ಮಾಡು ಅಂತ ಹೇಳೋವರೆಗೂ ಯಾರು ಬಂದರೂ ಡೋರ್ ಓಪನ್ ಮಾಡಬಾರ್ದು ಇಲ್ಲಿಂದ ಹೊರಗೆ ಬರಲೇಬಾರ್ದು ఓకేనా ప్రామిస్ మడు ఓకే మా నన్ యార్ బంద్ర డోర్ తెగియలా ప్రామిస్ ఐ లవ్ యు బేబీ బేగ బర్తిని హా ఇలేరు సిహి ಸಾರಿ ಪುಟ್ಟ ನಿನ್ ಕಣ್ಗಳನ್ನ ನೋಡ್ತಾ ಇದ್ರೆ ನನ್ನ ಮಗಳು ಸಿಹಿ ಕಣ್ತಾರನೇ ಇದೆ ಅದಕ್ಕೆ ಸಿಹಿ ಅಂತ ಕರೆದ್ಬಿಟ್ಟೆ ಏನೇನ್ ಹೆಸರು ತಗು ಹಲೋ ಟು ಮೀ ನಾನು ಬ್ಯಾಂಗ್ಳೂರ್ ಬಂದಿರೋ ವಿಷಯ ನನ್ನ ಡ್ಯಾಡ್ಗೆ ಹೇಗೆ ಗೊತ್ತಾಯ್ತು ಆ ಅಕ್ಷತಯ್ ನನ್ನ ರಿಸೀವ್ ಮಾಡೋಕೆ ಏರ್ಪೋರ್ಟ್ಗೆ ಬಂದಿದ್ದ ನಾನು ನಾನು ಬ್ಯಾಂಗ್ಳೂರ್ಗ್ ಬರ್ತಿದ್ದೀನಿ ಅಂತ ನೀನ್ ಯಾರಿಗಾರು ಹೇಳಿದ್ಯಾ ಮೇಡಮ್ ಆ ವಿಷಯದ ಬಗ್ಗೆ ನನಗೆ ಗೊತ್ತಿಲ್ಲ ಆದ್ರೆ ನಿಮ್ಮ ನಂಬೋದಕ್ಕೆ ಸಾಧ್ಯವಾಗದೇ ಇರೋ ಒಂದು ವಿಷಯದ ಬಗ್ಗೆ ನಾನು ಹೇಳಬೇಕಿತ್ತು ಅದಕ್ಕೆ ಕಾಲ್ ಮಾಡಿದೆ ಮೇಡಮ್ ನೀವ್ ಯಾರಿಗೂ ಹೇಳ್ದೆ ಮುಚ್ಚಿಟ್ಟಿರೋ ಒಂದ್ ವಿಷಯನ ಒಬ್ಬ ವ್ಯಕ್ತಿ ಕಂಡಿಡ್ ಇನ್ನು ಇಪ್ಪತ್ನಾಲ್ಕ ಗಂಟೆಯಲ್ಲಿ ಇಷ್ಟೆಲ್ಲ ಆಗಿದ್ಯಾ ಯಾರು ಯಾರು ಅವನು ಹೂಹಿಸಿ ಅವನ್ ಯಾಕೆ ನನ್ನ ಹುಡುಕ್ತಾ ಯಾಕೆ ನನ್ನ ಹುಡುಕ್ಬೇಕು ಆದ್ರೆ ನಿಮ್ ಫೋಟೋ ನಿಮ್ ಡೀಟೇಲ್ಸ್ ಅವನ್ಗಿನ್ನೂ ಸಿಕ್ಕಿಲ್ಲ ಆದ್ರೆ ಯಾರಿಗೂ ಗೊತ್ತಿಲ್ಲದೆ ಇರೋ ನಿಮ್ ಜೀವನದ ಸೀಕ್ರೆಟ್ ಅವನು ಗೊತ್ತಾಗ್ಬಿಡಿದೆ ಮುಂದೆ ಏನ್ ಬೇಕಾದ್ರೂ ಆಗ್ಬೋದು ದಯವಿಟ್ಟು ಯು ಟೇಕ್ ಕೇರ್ ಮ್ಯಾಮ್ ಆಲ್ರೆಡ್ ಭವನ ಲಿಸನ್ ಕೇರ್ಫುಲ್ ಡೂ ಮಿ ಅ ಫೇವರ್ ನನಗೆ ಅವರ್ ಫೋಟೋ ಡೀಟೇಲ್ಸ್ ಕಳಿಸ್ತೀಯಾ ರೈಟ್ ರೈಟ್ ನಾವು ಯಾ ಶೋರ್ ಮ್ಯಾಮ್ ಈಗಲೇ ಕಳಿಸ್ತೀನಿ ಹುಡುಗಿಯರನ್ನೇ ಕಂಡ್ರೆ ಆಗದೇ ಇರೋ ಸಿದ್ಧಾರ್ಥ್ ಯಾವ ರಹಸ್ಯ ಕಾರಣಕ್ಕೆ ಐರಾನ ಹುಡುಕ್ತಿದ್ದ ಈಗ ತನ್ನ ಮುಂದಿರೋದು ಐರಾನೆ ಅವನು ಹುಡುಕ್ತಿರೋ ಆ ಹುಡುಗಿ ಅಂತ ತಿಳಿದ್ರೆ ಸಿದ್ಧಾರ್ಥ್ ಏನು ಮಾಡುತ್ತಾನೆ ಐರಾಗೆ ಡಿಕ್ಕಿ ಹೊಡೆದ ಆ ಮಗುನ ಕಣ್ಣುಗಳು ಸಿಹಿಯ ತರ ಇರೋದಕ್ಕೆ ಹೇಗೆ ಸಾಧ್ಯ ಆ ಮಗುನೆ ಐರಾನೆ ಕಳೆದು ಹೋಗಿರೋ ಇನ್ನೊಂದು ಮಗುನ ಹಾಗೇನಾದರೂ ಆದ್ರೆ ಸಿದ್ಧಾರ್ಥ ಅಂತ ಸೈಕೋ ಅವನ ಮಗ ಅಂತ ಕರಿತಿರೋದು ಯಾಕೆ ಭಾವನಾ ಹೇಳೋ ಹಾಗೆ ಐರಾ ಯಾರಿಗೂ ಹೇಳದೆ ಮುಚ್ಚಿಟ್ಟ ಜೀವನದ ದೊಡ್ಡ ರಹಸ್ಯ ಯಾವುದು ಆ ವಿಷಯಕ್ಕೂ ಸಿದ್ಧಾರ್ಥ್ಕೂ ಹೇಗೆ ಲಿಂಕ್ ಅಕ್ಷತಾಗೆ ಐರಾನೆ ಆ ಬ್ಯೂಟಿಫುಲ್ ಹುಡುಗಿ ಅನ್ನೋ ವಿಷಯ ತಿಳಿದರೆ ಏನಾಗಬಹುದು ಚೀ ತಂದೆಯಾಗಿ ಇಂಥ ಕೆಟ್ಟ ಕೆಲಸಕ್ಕೆ ಕರೀತಾ ಇದೀಯಾ ಅಂತ ಐರಾ ಹೇಳಿದ್ದು ಯಾಕೆ ಅಷ್ಟಕ್ಕೂ ಐರಾ ಯಾವ ಹುಡುಗನ ಫ್ರೆಂಡ್ಶಿಪ್ ಇಲ್ಲದೆ ಪ್ರೆಗ್ನೆಂಟ್ ಹೇಗಾದಳು ಗಂಡ ಯಾರು ಅಂತ ತಿಳಿಯದೆ ಗರ್ಭಿಣಿಯಾದ ಐರಾಳ ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ಐರಾ